ಅಣುಸ್ಥಾವರ ವಿರೋಧಿಸಿ ಚಿಕ್ಕಬೆಣಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಜನಜಾಗೃತಿ. ಗಂಗಾವತಿ: ಕೇಂದ್ರ ಸರ್ಕಾರದ ಉದ್ದೇಶಿತ ಅಣುಸ್ಥಾವರ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಚಿಕ್ಕಬೆಣಕಲ್ ಗ್ರಾಮದ ರೈತ ಮುಖಂಡರಾದ ಶರಣಪ್ಪ ಗೌಡರ್, ದಾಸರ ಮಲಿಯಪ್ಪ, ಆನಂದ್ ಗೌಡರ್, ಹನುಮಂತಪ್ಪ ತಳವಾರ್, ರುದ್ರೇಶ್ ಲಿಂಗದಹಳ್ಳಿ, ಹುಲಗಪ್ಪ, ಸಿದ್ದನಗೌಡರು, ವೀರೇಶ್ ಸೇರಿದಂತೆ ಇನ್ನಿತರ ಗ್ರಾಮಸ್ಥರು ತಮ್ಮ ಸುತ್ತಮುತ್ತಲಿನ 10ಕ್ಕೂ ಅಧಿಕ ಗ್ರಾಮಗಳಲ್ಲಿ ತೆರಳಿ ಅಣುಸ್ಥಾವರದಿಂದ ಆಗುವ ದುಷ್ಪರಿಣಾಮಗಳು ಕುರಿತಂತೆ ಗ್ರಾಮಸ್ಥರಲ್ಲಿ ಅರಿವು ಮೂಡಿಸುವುದರ ಮೂಲಕ ಶನಿವಾರದಂದು ಟೋಲ್ ಗೇಟ್ ಬಳಿಯಲ್ಲಿ ಅನುಷ್ಠಾನದ ವಿರುದ್ಧ ಆಯೋಜಿಸಲಾದ ರಸ್ತಾ ರೋಕೋ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವಂತೆ ಜಾಗೃತಿ ಮೂಡಿಸಲಾಯಿತು. ಇದಕ್ಕೆ ಸಂಬಂಧಿಸಿದಂತೆ ವೆಂಕಟಗಿರಿ, ಸಂಗಾಪುರ್, ಹಿರೇಬೆಣಕಲ್, ಮಲ್ಲಾಪುರ್, ಲಿಂಗದಹಳ್ಳಿ ಮತ್ತಿತರರ ಹಳ್ಳಿಗಳ ಗ್ರಾಮಸ್ಥರಿಂದ ವ್ಯಾಪಕ ಬೆಂಬಲ ಸೂಚಿಸುವುದರ ಜೊತೆಗೆ ನಾಳೆ ಶನಿವಾರ ಜರುಗಲಿರುವ ಟೋಲ್ಗೇಟ್ ಬಳಿಯ ರಸ್ತೆ ರೋಕೋ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವುದಾಗಿ ಹೇಳಿದರು.
ನಾಳೆ ಹೋರಾಟಕ್ಕೆ ಎಲ್ಲರೂ ಬೆಂಬಲ ತುಂಬಲೇಬೇಕು. ಹೋರಾಟಕ್ಕೆ ಎಲ್ಲರೂ ಬೆಂಬಲ ತುಂಬಲೇಬೇಕು. ನಮ್ಮ ಧಿಕ್ಕಾರ, ಧಿಕ್ಕಾರ! बोलो भारत माता की! बोलो भारत माता की! ಒಗ್ಗಟ್ಟಿನಲ್ಲಿ, ಒಗ್ಗಟ್ಟಿನಲ್ಲಿ. ದಯವಿಟ್ಟು ನಮ್ಮ ಹಿರೇಬೆಣಕಲ್ ಗ್ರಾಮದ ಗುರು ಹಿರಿಯರು ಮತ್ತು ಅಕ್ಕ ತಂಗಿಯರು ಮತ್ತು ನನ್ನ ಯುವಕ ಮಿತ್ರರಲ್ಲಿ ವಿನಂತಿ ಮಾಡೋದೇನೆಂದರೆ, ನಾಳೆ ಬೆಳಗ್ಗೆ 10 ಗಂಟೆಗೆ ನಮ್ಮ ಹೆಮ್ಮಗುಡ್ಡದ ಟೋಲ್ ಗೇಟ್ ಬಳಿ ನನ್ನ ಹಿರೇಬೆಣಕಲ್ ಗ್ರಾಮದ ಯುವಕರು ಮತ್ತು ಹಿರಿಯರು ಎಲ್ಲರೂ ಆ ಹೋರಾಟಕ್ಕೆ ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಬೋಲೋ ಭಾರತ್ ಮಾತಾ ಕಿ!
ಎಲ್ಲರ್ಕಿಂತ ಮುಂದನ. ಎದ್ನಿಂದ್ರಲ್ಲ ಅಣ್ಣ, ಎದ್ನಿಂದ್ರಲ್ಲ.
ಹಾ, ಬಂದೆ.
ಇವತ್ತಿನ ದಿನ ನಮ್ಮ ಚಿಕ್ಕಬೆಣಕಲ್ ಗ್ರಾಮ ಪಂಚಾಯತ್ ಎಲ್ಲ ಹಳ್ಳಿಗಳು ಹಾಗೂ ಮಲ್ಲಾಪುರ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳು, ಬೂದುಂತಿ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳು, ಇವತ್ತಿನ ದಿನ ನಾವೇನಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರ ಒಂದು ಆದೇಶ ಮಾಡಿರ್ತಕ್ಕಂಥ ಅಣುಸ್ಥಾವರ ಸ್ಥಾಪನೆ ಕುರಿತು ಇವತ್ತು ನಮ್ಮ ಚಿಕ್ಕಬೆಣಕಲ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 1200 ಎಕರೆ ಅರಣ್ಯ ಭೂಮಿಯಲ್ಲಿ ಸ್ಥಾಪನೆ ಮಾಡೋದಕ್ಕೆ ನಮ್ಮೆಲ್ಲರ ಒಂದು ವಿರೋಧವಿದೆ. ಹಾಗೂ ಆ ಒಂದು ಅಣುಸ್ಥಾವರ ಸ್ಥಾಪನೆ ಮಾಡೋದ್ರಿಂದ ನಮ್ಮ ರೈತರ ಭೂಮಿ ಇರ್ಬೋದು ಮತ್ತು ಗಿಡ ಮರಗಳಿರ್ಬೋದು ಮತ್ತು ಮುಂದೆ ಹುಟ್ಟತಕ್ಕಂಥ ಎಲ್ಲ ನವ ಪೀಳಿಗೆ ಇರ್ಬೋದು, ಅವೆಲ್ಲವೂ ಅಂಗವಿಕಲ ಮತ್ತು ಕುರುಡ ರೀತಿಯಲ್ಲಿ ಹುಟ್ಟುತ್ತವೆ ಮತ್ತು ಭೂ ಅರಣ್ಯ ಕೂಡ ನಾಶ ಆಗುತ್ತೆ ಇದರಿಂದ. ಮತ್ತು ಜಲ ಸಂಪತ್ತು ಕೂಡ ಅದು ಒಂದು ಅಧೋಗತಿಗೆ ಬರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಬೆಳೀತಕ್ಕಂಥ ಎಲ್ಲ ಬೆಳೆಗಳು ಕೂಡ ಸರಿಯಾಗಿ ಫಲವತ್ತ ಉತ್ತಮ ಇಳುವರಿ ಬರಲಾರ್ದೆ ಒಂದು ಅನಾರೋಗ್ಯ ದೃಷ್ಟಿಯಿಂದ ಹಾಳಾಗುತ್ತದೆ. ಆದ್ದರಿಂದ ಈ ಒಂದು ರ್ಯಾಲಿಯನ್ನು ಮನಗಣಿಸಿ ಇವತ್ತಿನ ದಿನ ಕೇಂದ್ರ ಸರ್ಕಾರ ತನ್ನ ಒಂದು ಆದೇಶವನ್ನು ಹಿಂಪಡೆಯಬೇಕು. ಅದೇ ರೀತಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಈ ಒಂದು ಅಣುಸ್ಥಾವರ ಬಗ್ಗೆ ತಮ್ಮ ಒಂದು ನುಡಿನಮನಗಳನ್ನು ಹೇಳಿರ್ತಾರೆ. ಅದನ್ನು ಇಮಿಡಿಯೇಟ್ ಆಗಿ ತಕ್ಷಣ ಈ ತತ್ಕ್ಷಣದಿಂದಲೇ ಅದನ್ನು ಒಂದು ವೇಳೆ ಅದನ್ನು ಮುಂದುವರಿಸಲಾರದೆ ತೆಗೆದುಕೊಳ್ಳಬೇಕು. ಅದೇ ರೀತಿ ಈ ಒಂದು ಉಗ್ರ ಹೋರಾಟ ನಾವು ನಾಳೆ ದಿನ ನಮ್ಮ ಎಮ್ಮಿಗುಡ್ಡ ಗ್ರಾಮದಲ್ಲಿ ಬರ್ತಕ್ಕಂಥ ಮತ್ತು ಟೋಲ್ ಗೇಟ್ ಬಳಿ ನಾವು ರಸ್ತೆ ತಡೆ ರೋಕವನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ಚಳವಳಿ ಇನ್ನಷ್ಟು ಮುಂದುವರೆದ್ರೆ, ಅವ್ರು ಏನಾರ ಆದೇಶವನ್ನು ಮುಂದುವರೆದ್ರೆ ಮತ್ತೆ ಇನ್ನಷ್ಟು ಉಗ್ರ ಹೋರಾಟ ನಾವು ಮಾಡ್ತೀವಿ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.